ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 91. ನಿಶು ಗ್ರಂಥ್ ಬೆಂಗಳೂರಿಗೆ ಬಂದ ಬೆಳಿಗ್ಗೆಯೇ ರವಿಕಾಂತ್ರೊಂದಿಗೆ ಮೊದಲು ಮಾತನಾಡುವ ಸಲುವಾಗಿ ಬರಲು ಹೇಳಿದ್ದರು. ಇಬ್ಬರೂ ತಮ್ಮ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಕಾಯುತ್ತಾ ಕೂತಿದ್ದರು. ರವಿಕಾಂತ್ ಮನಸ್ಸಿನಲ್ಲಿ ಗ್ರಂಥ್ ಬರಲು ಹೇಳಿದ್ದಾನೆ ಎಂದರೆ ವಿಷಯ ಗಂಭೀರವಾದದ್ದೇ. ದೇವರೇ, ನಾನು ಬಯಸಿದಂಥ ವಿಷಯವೇ ಆಗಿರಲಿ ಪದೇ ಪದೇ ಬೇಡಿಕೊಂಡು ಬಂದಿದ್ದರು. ನಿಶು ಮೊದಲು ರವಿಕಾಂತ್ರಿಗೆ ನೀರು ತಂದುಕೊಟ್ಟವಳು ತಿಂಡಿ ತಿನ್ನುವಂತೆ ಹೇಳುತ್ತಾಳೆ. ಅವರು ಮುಗಿಸಿಕೊಂಡು ಬಂದಿರೋದಾಗಿ ಹೇಳುತ್ತಾರೆ. ನಿಶು ಕೈ ಹಿಚುಕಿಕೊಳ್ಳುತ್ತಾ ಗ್ರಂಥ್ನತ್ತ ನೋಡುತ್ತಾಳೆ, ಹೇಗೆ ಹೇಳುವುದು ಎಂಬಂತೆ. ಅವನು ಸುಮ್ಮನೆ ಫೋನಿನತ್ತ ದೃಷ್ಟಿ ನೆಟ್ಟಿದ್ದವ ರವಿಕಾಂತ್ ನೀರು ಕುಡಿದು ಸರಿಯಾಗಿ ಕೂತೊಡನೆ ಫೋನ್ ಜೇಬಿಗಿರಿಸಿದ್ದ. ಅಪ್ಪಾಜಿ, ನಾನು ನಿಮ್ಮೊಂದಿಗೆ ಮುಖ್ಯವಾದ ವಿಷಯ ಹೇಳುವುದಿತ್ತು ಪೀಠಿಕೆ ಹಾಕಿದ್ದ. ಗೊತ್ತು ಕಣೋ, ನನ್ನ ಬರಲು ಹೇಳಿದಾಗಲೇ ತಿಳಿಯಿತು. ನಾನು ಮತ್ತೆ ನಿಶು ಮದುವೆ ಆಗಬೇಕು ಅಂದುಕೊಂಡಿದ್ದೀವಿ ಎಂದಿದ್ದ. ರವಿಕಾಂತ್ ಮುಖದಲ್ಲಿ ಮಂದಹಾಸ. ಪ್ರೀತಿಸ್ತಿದ್ದೀವಿ ಎಂದು ಹೇಳದೆ ಜವಾಬ್ದಾರಿಯಿಂದ ಮದುವೆ ಆಗಬೇಕು ಎಂದನಲ್ಲ. ಎದ್ದು ನಿಂತು ಅವನ ಬಳಿ ಬಂದವರು ಕಣ್ತುಂಬಿಕೊಂಡು ಅಪ್ಪಿದ್ದರು. ತುಂಬ ಖುಷಿಯಾಗ್ತಿದೆ ಕಣೋ. ಅದೆಷ್ಟು ಯೋಚಿಸಿದ್ದೆನೋ ಆ ಮಗುವಿನ ಬಗ್ಗೆ. ಎಲ್ಲಿ ನನ್ನ ತಂಗಿ ನನಗೆ ಕೊಟ್ಟಿರೋ ಜವಾಬ್ದಾರಿಯಲ್ಲಿ ಸೋಲುತ್ತೀನೋ ಅಂದುಕೊಂಡಿದ್ದೆ. ಒಂದು ವೇಳೆ ಒಳ್ಳೆ ಹುಡುಗ ಸಿಕ್ಕಿ ಮದುವೆ ಮಾಡಿದ್ರೂ ನನ್ನ ನಂತರ ಅವಳಿಗೆ ತವರೇ ಇಲ್ಲದಂತೆ ಆಗುತ್ತೆ ಅನ್ನೋ ನೋವು ಕಾಡುತ್ತಿತ್ತು. ಅಬ್ಬಾ, ನಿನ್ನ ಮಾತು ಕೇಳಿ ನನಗೆಷ್ಟು ನೆಮ್ಮದಿ ಆಗ್ತಿದೆ ಗೊತ್ತಾ? ಇನ್ನು ನಿಶು ಪುಟ್ಟಿಯ ಚಿಂತೆ ನನಗಿಲ್ಲ ಎಂದವರ ಕಣ್ಣಿನಿಂದ ಕಣ್ಣೀರು ಜಾರಿತ್ತು. ಸರಿ ಕಣೋ, ನಾನು ಇವಾಗಲೇ ಮದುವೆಗೆ ಲಗ್ನ ಇಡಿಸಲು ಪುರೋಹಿತರನ್ನ ಬರಲು ಹೇಳ್ತೀನಿ. ಆಮೇಲೆ ಛತ್ರ ಬುಕ್ ಮಾಡಬೇಕು, ಒಡವೆ, ವಸ್ತ್ರ, ಅಡುಗೆಯವರು, ಡೆಕೋರೇಷನ್, ಬಹಳಷ್ಟು ಕೆಲಸಗಳಿವೆ ಉತ್ಸಾಹದಿಂದ ಹೇಳಿದ್ದರು. ಅಪ್ಪಾಜಿ, ನಾವು ಸರಳವಾಗಿ ಮದುವೆ ಆಗಬೇಕು ಅಂದುಕೊಂಡಿದ್ದೀವಿ. ಇಬ್ಬರಿಗೂ ಅದೇ ಇಷ್ಟ. ಈ ಆಡಂಬರ ಎಲ್ಲ ಬೇಡ. ಬೇಜಾರು ಮಾಡಿಕೊಳ್ಳಬೇಡಿ, ನಾನು ಎಲ್ಲ ಸಿದ್ಧತೆ ಮಾಡಿಕೊಳ್ತೀನಿ. ರವಿಕಾಂತ್ ತುಸು ಬೇಸರಗೊಂಡರೂ ಸರಿ, ನಿಮ್ಮಿಬ್ಬರ ಇಷ್ಟನೇ ನನ್ನಿಷ್ಟ. ಆದರೆ ಮದುವೆಗೂ ಮುನ್ನ ನೀವಿಬ್ಬರು ಹೀಗೆ ಒಟ್ಟಿಗೆ ಇರೋದು ಬೇಡ. ನಿಶು ಪುಟ್ಟ, ನೀನು ನಮ್ಮ ಮನೆಗೆ ಬಂದು ಬಿಡು. ಮಾಧವಿಯನ್ನು ನೆನೆದವಳು ಅದೇಗಾಗುತ್ತೆ ಮಾವ, ಅದು ಗ್ರಂಥವರ ಮನೆಯೇ ತಾನೇ? ಹೌದಲ್ವಾ, ಈಗೇನು ಮಾಡೋಣ ಅಂತೀಯ? ನಾನು ಪಿಜಿನಲ್ಲಿರ್ತೀನಿ ಸ್ವಲ್ಪ ದಿನದ ಮಟ್ಟಿಗೆ ಅಲ್ವಾ?
ಸರಿ ಎಂದಿದ್ದರು. ನಿಶು ಕಣ್ಣಿನಲ್ಲೇ ಗ್ರಂಥ್ಗೆ ಹೋಗುವುದಾಗಿ ಹೇಳಿ ಸ್ವಲ್ಪ ಬಟ್ಟೆಗಳನ್ನು ತೆಗೆದುಕೊಂಡವಳು ರವಿಕಾಂತ್ರೊಂದಿಗೆ ಪಿಜಿಯತ್ತ ಹೊರಟಿದ್ದಳು. ನಿಶು ಗ್ರಂಥ್ ತಮ್ಮ ಕೆಲಸದಲ್ಲಿ ಬ್ಯುಸಿ ಇದ್ದರೂ ದಿನದಲ್ಲಿ ಒಂದಷ್ಟು ಔಪಚಾರಿಕ ಮೆಸೇಜಸ್ಗಳು, ರಾತ್ರಿ ಸ್ವಲ್ಪ ಸಮಯ ಫೋನಿನಲ್ಲಿ ಮಾತಾಡಿದರೂ ಇಬ್ಬರ ನಡುವೆ ಹೆಚ್ಚು ಮೌನವೇ ಇರುತ್ತಿತ್ತು. ಗ್ರಂಥ್ನಿಂದ ನಿರಂಜನ್ ವಿಷಯ ತಿಳಿದು ಹಾಗೇ ನಿಶು ಸಾಕ್ಷಿ ಬಳಿ ಎಲ್ಲವನ್ನೂ ಹೇಳಿಕೊಂಡಿದ್ದಳು. ಇಬ್ಬರೂ ಬಹಳವೇ ಖುಷಿಪಟ್ಟಿದ್ದರು. ಪಾರ್ಟಿ ಬೇಕೆಂದು ಕೇಳಿ ಒಂದು ನೈಟ್ ಡಿನ್ನರ್ ಪಾರ್ಟಿ ಕೊಡಿಸಿಯೂ ಆಯಿತು. ಪ್ರತಿದಿನ ಬೆಳಿಗ್ಗೆ 10ಕ್ಕೆ ರಸ್ತೆಯಲ್ಲಿ ನಿಶು ಗ್ರಂಥ್ ಮುಖಾಮುಖಿ ಭೇಟಿಯಾಗುತ್ತಿದ್ದರು. ಹೆಚ್ಚೇನೂ ಸಲುಗೆಯಿಂದ ನಡೆದುಕೊಳ್ಳದಿದ್ದರೂ ಇಬ್ಬರೂ ಕೈಕೈ ಹಿಡಿದು ಮುಕ್ತವಾಗಿ ಹರಟುತ್ತಿದ್ದರು. ಆ ರಸ್ತೆಯಲ್ಲೇ ಮೊದಲು ಇಬ್ಬರ ಭೇಟಿಯಾಗಿದ್ದು. ಒಂದು ಆಕ್ಸಿಡೆಂಟ್ನಿಂದ ನಂತರ ಅವಳ ದುಪ್ಪಟ್ಟ ಅವನ ಕೈಗೆ ಸಿಕ್ಕಿದ್ದು, ಅವಳೂ ಅದೇ ರೋಡ್ನಲ್ಲಿ ಸ್ನೇಹಹಸ್ತ ಚಾಚಿದ್ದು, ಅವನು ತಿರಸ್ಕರಿಸಿದ್ದು, ಅವಳು ಕಳೆದುಕೊಂಡ ಚೈನ್ ಗ್ರಂಥ್ ಅದೇ ಜಾಗದಲ್ಲಿ ಮರಳಿಸಿದ್ದು, ಅಬ್ಬಾ ಎಲ್ಲವನ್ನೂ ಪ್ರತಿದಿನ ಮೆಲುಕು ಹಾಕುತ್ತಾ ತಮ್ಮ ತಮ್ಮಲ್ಲೇ ನಗುವುದು ನಡೆದೇ ಇತ್ತು. ಗ್ರಂಥ್ ಅವಳು ಬಯಸಿದಂತೆ ಮದುವೆಯಾಗಲು ಎಲ್ಲಾ ಸಿದ್ಧತೆ ಮಾಡುತ್ತಿದ್ದ. ಅವಳಿಗೆ ಸರ್ಪ್ರೈಸ್ ಆಗಿರಲೆಂದು ತಿಳಿಸಿರಲಿಲ್ಲ. ಮಾಧವಿ ಬಹಳಷ್ಟು ಬದಲಾಗಿದ್ದಳು. ಈಗ ಹೆಚ್ಚು ಸೊಕ್ಕು ತೋರಿಸದೆ ಮೌನವಾಗಿ ಇರುತ್ತಿದ್ದಳು. ದುಷ್ ಒರಟಾಗಿ ಮಾತಾಡಿದ ನಂತರ ಅವನಿಗೆ ಕರೆ ಮಾಡಲು ಹೋಗಿರಲಿಲ್ಲ. ಪ್ರತಿ ಸಂಜೆ ಮನೆಯಲ್ಲೇ ಇರುತ್ತಿದ್ದಳು. ಮುಖ್ಯವಾದ ಪಾರ್ಟಿಗಳಿಗಷ್ಟೇ ಹೋಗುತ್ತಿದ್ದದ್ದು. ಮಾಧವಿಯ ಈ ಪರಿ ಬದಲಾವಣೆ ಎಲ್ಲರ ಗಮನಕ್ಕೂ ಬಂದಿತ್ತು. ಜಾನಕಿ ಮಾಡಿದ ತಿಂಡಿ ಅಡುಗೆಯನ್ನು ಸೇರಿದಷ್ಟು ತಿಂದು ಎದ್ದೇಳುತ್ತಿದ್ದಳು. ಇದರಿಂದ ಜಾನಕಿಗೂ ಸಮಾಧಾನವಾಗಿತ್ತು. ಜೊತೆಗೆ ಮತ್ತಷ್ಟು ಗಮನವಿಟ್ಟು ರುಚಿಯಾಗಿ ಅಡುಗೆ ಮಾಡುತ್ತಿದ್ದಳು. ರವಿಕಾಂತ್ ಯಾಕೆ ಏನೂ ಕೇಳಲು ಹೋಗಲಿಲ್ಲ. ಹೆಂಡತಿ ಈಗಾದರೂ ಸರಿ ದಾರಿಗೆ ಬಂದರೆ ಸಾಕೆಂದುಕೊಂಡರು. ಮಾಧವಿಗೆ ಮದುವೆಯಾಗಿ ಬಂದು ಇಷ್ಟು ವರ್ಷಕ್ಕೆ ಮೊದಲ ಬಾರಿಗೆ ದೇವರ ಪೂಜೆ ಮಾಡಬೇಕು ಎನಿಸಿತು. ಸ್ನಾನ ಮುಗಿಸಿ ಬಂದವಳು ದೇವರ ಮನೆಯಲ್ಲಿ ಎಲ್ಲಿ ಏನೇನಿದೆ ಹುಡುಕಿ ಮೊದಲು ದೀಪ ಪೂಜೆ ಮಾಡಿ ನಂತರ ಕಳಸ, ಫೋಟೋಗಳಿಗೆಲ್ಲ ತಿಳಿದಷ್ಟು ಅಲಂಕಾರ ಮಾಡಿದವಳು ಊದುಬತ್ತಿ ಬೆಳಗಿ ಕರ್ಪೂರ ಹಚ್ಚುತ್ತಾಳೆ. ನಂತರ ಏನೋ ನೆನಪಿಸಿಕೊಂಡು ಜಾನಕಿಯನ್ನು ಕರೆಯುತ್ತಾಳೆ. ಹೇಳಿ ಅಮ್ಮೋರೆ, ಏನಾದರೂ ಬೇಕಿತ್ತಾ? ಅದು ಪೂಜೆ ಮಾಡಿದ ಮೇಲೆ ದೇವರಿಗೆ ಏನೋ ಮಾಡ್ತಾರಲ್ಲ. ಕೈಯಿಂದ ತೋರಿಸಿದವಳು ಹಾಂ, ಮನೆಯೆಲ್ಲ ಘಮಘಮ ಅನ್ನುತ್ತೆ, ಏನದು ಎಂದಿದ್ದಳು. ಜಾನಕಿ ತಲೆ ಕೆರೆದುಕೊಂಡು ಅಮ್ಮೋರೆ, ನೀವು ಸಾಂಬ್ರಾಣಿ ಹೇಳ್ತಿದ್ದೀರಾ? ಹಾಂ ಅದೇ, ಎಲ್ಲಿದೆ?
ಜಾನಕಿ ತೋರಿಸಿದೊಡನೆ ಅಂತೆಯೇ ಮಾಡಿದವಳು ಆರತಿ ಹಿಡಿದು ಹೊರಬಂದಿದ್ದಳು. ಆಗಷ್ಟೇ ಹಾಲ್ಗೆ ಬಂದ ದೀಪು ರವಿಕಾಂತ್ ಶಾಕ್ ಹೊಡೆದವರಂತೆ ನಿಂತು ಬಿಟ್ಟರು. ಏನು ಹಾಗೆ ನೋಡ್ತಿದ್ದೀರಾ, ಮಂಗಳಾರತಿ ತಗೊಳ್ಳಿ ಎಂದಾಗ ಶಾಕ್ನಿಂದಲೇ ಆರತಿ ತೆಗೆದುಕೊಂಡು ಮುಖ ಮುಖ ನೋಡಿಕೊಂಡಿದ್ದರು. ಡ್ಯಾಡಿ, ಇವತ್ತು ನನ್ನ ಕಾಲೇಜ್ ಅಡ್ಮಿಷನ್ ಇದೆ ನೆನಪಿದೆ ಅಲ್ವಾ? ಓಹ್ ಸಾರಿ ಕಂದ, ಮರ್ತೇ ಹೋಯ್ತು. ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾಳೆ ಹೋದರೆ ಆಗೋದಿಲ್ವೇನು? ಮುಖ ಊದಿಸಿದವಳು, ನಾನು ಹೋಗಬೇಕು ಅಂದ್ಕೊಂಡಿರೋದು SVP ಕಾಲೇಜ್ಗೆ. ಅಲ್ಲಿ ಅಡ್ಮಿಷನ್ ಸಿಗೋದು ಎಷ್ಟು ಕಷ್ಟ ಅಂತ ಗೊತ್ತಿದ್ದು ಹೀಗೆ ಮಾಡ್ತೀರಲ್ಲ ಡ್ಯಾಡಿ. ಸೀಟ್ ಸಿಗಲಿಲ್ಲ ಅಂದರೆ ನಾನು ಕಾಲೇಜ್ಗೆ ಹೋಗಲ್ಲ ಎಂದವಳು ಅಳುವುದೊಂದು ಬಾಕಿ. ಅದೆಂಥ ಪ್ರತಿಷ್ಠಿತ ಕಾಲೇಜ್ ಎಂಬುದು ತಿಳಿದ ವಿಷಯವೇ. ಇಷ್ಟಕ್ಕೆ ಬೇಜಾರು ಮಾಡಿಕೊಳ್ಳೋದು. ಗ್ರಂಥ್ಗೆ ಹೇಳಲಾ ಅಥವಾ ನಿಶು ಪುಟ್ಟ ಅಲ್ಲಿಯೇ ವರ್ಕ್ ಮಾಡೋದು, ಅವಳಿಗೆ ಹೇಳ್ತೀನಿ ಎಂದವರು ಫೋನ್ ತೆರೆಯುವಷ್ಟರಲ್ಲಿ ಮಾಧವಿ ತಾನೇ ಹೋಗುವುದಾಗಿ ಹೇಳುತ್ತಾಳೆ. ಇದಂತೂ ಇನ್ನೂ ಆಶ್ಚರ್ಯ. ಇಷ್ಟು ವರ್ಷ ದುಷ್ ಹೊರತುಪಡಿಸಿ ದೀಪ್ತಿಯ ವಿದ್ಯಾಭ್ಯಾಸದ ಬಗ್ಗೆ ತಲೆ ಕೆಡಿಸಿಕೊಳ್ಳದವಳು ಇಂದು ಅವಳೇ ಮುಂದೆ ಬಂದಿದ್ದಾಳೆ ಎಂದರೆ. ಮಾಧು, ನೀನು ನಿಜ ಹೇಳ್ತಿದ್ದೀಯಾ? ದೀಪ್ತಿ ಅಡ್ಮಿಷನ್ ಮಾಡಿಸೋಕೆ ನೀನು ಹೋಗ್ತೀಯಾ? ಹೌದು ರವಿ, ನಾನೇ ಹೋಗ್ತೀನಿ. ಮನೆಯಲ್ಲಿ ಕೂತು ಮಾಡುವ ಕೆಲಸ ಏನಿದೆ? ದೀಪ್ತಿ, ಹೋಗಿ ರೆಡಿಯಾಗಿ ಬಾ ಎಂದಿದ್ದಳು. ಅಬ್ಬಾ, ಅಂತೂ ಮನೆಯಲ್ಲಿ ಕೂತು ಮಾಡುವ ಕೆಲಸ ಏನೂ ಇಲ್ಲ ಅಂತ ಈಗಾದರೂ ನಿನಗೆ ತಿಳಿಯಿತಲ್ಲ ಎಂದ ರವಿಕಾಂತ್ ಮತ್ತೆ ತಿರುಗಿ ಮಾಧವಿ ಉತ್ತರಿಸುವಷ್ಟರಲ್ಲಿ ಎದ್ದು ಓಡಿದ್ದರು. ಮುಂದುವರಿಯುವುದು.